ತಟ್ಟಿಹಳ್ಳ ಜಲಾಶಯದ ನೀರಿನ ಮಟ್ಟ ಹೆಚ್ಚಳ. ಕಾರಕುಂಡಿ ಗ್ರಾಮಕ್ಕೆ ಶಾಸಕ ಶಿವರಾಮ ಹೆಬ್ಬಾರ್ ಭೇಟಿ ನೀಡಿ ಮುಂಜಾಗ್ರತಾ ಕ್ರಮಕ್ಕೆ ಸೂಚನೆ. ತಾಲೂಕಿನ ತಟ್ಟಿಹಳ್ಳ ಜಲಾಶಯದ ನೀರಿನ ಮಟ್ಟ ಹೆಚ್ಚಾಗಿದ್ದು, ಜಲಾಶಯದಿಂದ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಬಿಟ್ಟಿರುವ ವಿಷಯ ತಿಳಿಯುತ್ತಿದ್ದಂತೆ ಶಾಸಕ ಶಿವರಾಮ ಹೆಬ್ಬಾರ್ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಕಿರವತ್ತಿ ಗ್ರಾಮದ ಕಾರಕುಂಡಿ ಗ್ರಾಮಕ್ಕೆ ತೆರಳಿ ಮುಂಜಾಗ್ರತಾ ಕ್ರಮವಾಗಿ ಗ್ರಾಮಗಳ ಜನರ ಸ್ಥಳಾಂತರಕ್ಕೆ ಕ್ರಮ ವಹಿಸಲು ಕಾಳಜಿ ಕೇಂದ್ರ ತೆರೆಯುವ ಕುರಿತು ಹಾಗೂ ಜನರನ್ನು ಸುರಕ್ಷಿತವಾಗಿ ಕಾಳಜಿ ಕೇಂದ್ರಕ್ಕೆ ತಲುಪಿಸುವ ವ್ಯವಸ್ಥೆ ಹಾಗೂ ಮೂಲಭೂತ ಸೌಲಭ್ಯ ಒದಗಿಸುವ ಬಗ್ಗೆ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಹಾಗೂ ಕರ್ನಾಟಕ ವಿದ್ಯುತ್ ನಿಗಮದ ಅಧಿಕಾರಿಗಳಿಗೆ ತಟ್ಟಿಹಳ್ಳ ಜಲಾಶಯದಿಂದ ನೀರು ಹೊರ ಬಿಡುವುದು ಕುರಿತು ಬಾಧಿತವಾಗುವ ಸ್ಥಳೀಯ ನಿವಾಸಿಗಳಿಗೆ ಹಾಗೂ ಆಡಳಿತ ವರ್ಗಕ್ಕೆ ಮುಂಚಿತವಾಗಿ ಮಾಹಿತಿ ನೀಡುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅಶೋಕ್ ಭಟ್, ಜಿಲ್ಲಾ ಪಂಚಾಯತ್ ಸಹಾಯಕ ಇಂಜಿನಿಯರ್ ಅಶೋಕ್ ಬಂಟ್, ಕೆಪಿಸಿ ಇಂಜಿನಿಯರ್ ಚಕಾತಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಣ್ಣಪ್ಪ ವಡ್ಡರ್, ಸ್ಥಳೀಯ ಪಂಚಾಯತ್ ಸದಸ್ಯರು, ಮುಖಂಡರು ಇತರರು ಇದ್ದರು.
ಈಗ ಅಲ್ಲಿ ಅರೇಂಜ್ಮೆಂಟ್ ಮಾಡ್ಕೊಡ್ತೇವೆ. ಅಲ್ಲಿ ತಾಟ್ವಾಳದಲ್ಲೂ ಸ್ವಲ್ಪ ನೀರು ಬತ್ತು, ಇಲ್ಲಿ ಪ್ರಾಬ್ಲಮ್ ಆದ್ರೆ ಆತ.
ಇಲ್ಲ, ಮ್ಯಾಲೆ ಹತ್ತದಿಲ್ಲ.
ಆ ತಾಟ್ವಾಳದಲ್ಲಿ ಒಂದು ಸುಮಾರು ಒಂದು ಎಂಟತ್ತು ಮನೆ ಅಡಿಗೆ ಬರ್ತದೆ, ಅವ್ರನ್ನ ಅಲ್ಲಿ ಶಿಫ್ಟ್ ಮಾಡ್ಕೊತಾರೆ.
ನಿನ್ನೆನೆ ಹೇಳೇವೆ, ಗರ್ಭಿಣಿ ಬಾಣಂತಿನಿ ಯಾರ್ಯಾರು ಇದ್ದಾರ ಬೇಕಾದ್ರೆ ಸಂಬಂಧಿಕರ ಮನ್ಯಾಗ ಹೋಗ್ರಿ, ಇಲ್ಲಾಂದ್ರೆ
ನಿನ್ನೆ ನಾನು ಎರಡು ಜನ ಎರಡು ಜನ ಗರ್ಭಿಣಿಯರಿದ್ದೆ ಇಲ್ಲಿ, ಎರಡು ಜನ ಬಾಣಂತಿಯರಿದ್ದೆ, ಅವ್ರನ್ನ ಹಾಸ್ಪಿಟ್ಲಲ್ಲಿ
ಈ ಒಟ್ಟು ನೀರು ಹೆಚ್ಚು ಬಿಟ್ಟು ಎಷ್ಟು ಮಂದಿ ಶಿಫ್ಟ್ ಮಾಡ್ಬೇಕು ನಾವು?
ಏನ್ ಇತ್ಲಾಗಿಂದ ಹಿಂಗ್ ನೀರ್ ಬಂದಿಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಇಲ್ಲ.
ಎರಡು ನೂರ ಎಪ್ಪತ್ತೈದು ಸರ್. ಎರಡು ನೂರ ಎಪ್ಪತ್ತೈದು ಸರ್, ಎಲ್ಲರನ್ನೂ ಶಿಫ್ಟ್ ಮಾಡ್ಬೇಕಾರೆ ಎರಡು ನೂರ ಎಪ್ಪತ್ತೈದು.
ಎರಡು ಎಪ್ಪತ್ತೈದು ಆದಿಲ್ಲ ಸರ್.
ಸರ್ ಈಗ.